Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ಒಂದು ರುಚಿಯಾಗಿರೋ ಮತ್ತು ಹೆಲ್ದಿ ಮತ್ತು ಪ್ರೋಟೀನ್ ಭರಿತವಾದ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಇದು ಸೋಯಾ ಪನ್ನೀರ್, ಸೋಯಾ ಟೋಫು ಏನಿರುತ್ತಲ್ಲ ಅದ್ರದ್ದೊಂದು ಸಾಲಡ್ ಮಾಡ್ತಾ ಇದ್ದೀನಿ. ಜೀರಿಗೆ, ಪೆಪ್ಪರ್ ಹಾಕಿದ್ದೀನಿ. ಸ್ವಲ್ಪನೇ ಕಡಾಯಿಗೆ ನಾನು ಆಯಿಲ್ ಒಂದು ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಯೆಲ್ಲೋ ಕ್ಯಾಪ್ಸಿಕಮು, ರೆಡ್ ಕ್ಯಾಪ್ಸಿಕಮು, ಅದ್ರ ಜೊತೆಗೆ ಗ್ರೀನ್ ಕೂಡ ಕ್ಯಾಪ್ಸಿಕಮ್ ತೊಗೋಬೋದು ನೀವು. ಅದ್ರ ಜೊತೆಗೆ ಪ್ರೋಟೀನ್ ಅಂದರೆ ಸೋಯಾ ಪನ್ನೀರಲ್ಲಿ ಸೋಯಾ ಟೋಫು ಏನಿರುತ್ತಲ್ಲ ಅದನ್ನು ನೀವು ಇದರಲ್ಲಿ ಬಳಸ್ಬೋದು. ತುಂಬ ಒಳ್ಳೆಯದು ಪನ್ನೀರ್ ಇರೋದ್ರಿಂದ. ಯೋಗ ಮಾಡೋರಿಗೆ, ಎಕ್ಸರ್ಸೈಸ್ ಮಾಡೋರಿಗೆ ಮತ್ತು ಪ್ರೋಟೀನ್ ಏನು ಬೇಕಾಗಿರುತ್ತಲ್ಲ ಡೆಫಿಷಿಯನ್ಸಿ ಇರೋರು ಪ್ರೋಟೀನ್ ತೊಗೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಇದನ್ನು ಪಲ್ಯ ಥರ ಏನು ಬೇಯಿಸಬೇಕಾಗಿಲ್ಲ ನಾವು. ಜಾಸ್ತಿ ಏನು ಸ್ಪೈಸಸ್ ಕೂಡ ಇದರಲ್ಲಿ ಬಳಸಬೇಕಾಗಿಲ್ಲ. ಲೈಟಾಗಿ ಒಂದು ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡಿರೋ ಒಂದು ಸಾಲಡ್ ಅಂತಲೇ ಹೇಳ್ಬೋದು. ಟೋಫು ಕೂಡ ಅಷ್ಟೇ ತುಂಬ ಪ್ರೋಟೀನ್ ಯುಕ್ತವಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಕ್ಯಾಪ್ಸಿಕಮಲ್ಲಿ ಅರ್ಧ ಯೆಲ್ಲೋ ಕ್ಯಾಪ್ಸಿಕಮು, ಅರ್ಧ ರೆಡ್ ಬೆಲ್ ಪೆಪ್ಪರ್ ಬರುತ್ತಲ್ಲ ಅದು, ಆಮೇಲೆ ಟೋಫು, ಇದನ್ನು ಹಾಕಿಬಿಟ್ಟು ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಜಾಸ್ತಿ ಏನು ಸ್ಪೈಸಸ್ ಬೇಡ. ಜೀರಿಗೆ, ಮೆಣಸಿನ ಪುಡಿ, ಆಮೇಲೆ ಸ್ವಲ್ಪ ಬೇಕು ಅಂದರೆ ಅರಿಶಿನ ನೀವು ಆ್ಯಡ್ ಮಾಡ್ಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಜಿಮ್ಗೆ ಹೋಗೋರ್ಗೆ ಕೂಡ ಇದು ಒಳ್ಳೆಯದು. ಸ್ವಲ್ಪ ರುಚಿಗೆ ಉಪ್ಪು ಮಾತ್ರ ಸ್ವಲ್ಪನೇ ಇರಬೇಕು. ನಾವು ಪಲ್ಯಕ್ಕೆಲ್ಲ ಹಾಕ್ತೀವಲ್ಲ ಆ ಥರ ಉಪ್ಪು ಹಾಕಬಾರ್ದು ಇದಕ್ಕೆ. ಆದಷ್ಟು ಒಂದು ಡಯಟ್ ಅಂದಾಗ, ಹೆಲ್ದಿ ಡಯಟು ಇಲ್ಲ ಜಿಮ್ಮು ಯೋಗ ಅಂದಾಗ ಸ್ವಲ್ಪ ಉಪ್ಪು ಕಡಿಮೆ ತಿನ್ನೋದ್ರೇ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಈಗ ಟೋಫು ಏನಿದೆಯಲ್ಲ, ಸೋಯಾ ಹಾಲಿಂದ ಮಾಡಿರೋ ಒಂದು ಪನ್ನೀರ್ ಇರುತ್ತೆ. ಸೋಯಾ ಮಿಲ್ಕಲ್ಲಿ, ಸೋಯಾಬೀನಲ್ಲಿ, ಸೋಯಾ ಟೋಫುನಲ್ಲಿ ಸಿಕ್ಕಾಪಟ್ಟೆ ಪ್ರೋಟೀನ್ ಸಿಗುತ್ತೆ ನಿಮಗೆ. ಈ ಚನಾ, ವೈಟ್ ಚನಾ ಕಾಬೂಲ್ ಏನಿದೆಯಲ್ಲ ಇದರಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಪ್ರೋಟೀನ್ಸ್ ಸಿಗುತ್ತೆ. ಸೊ ಇದನ್ನು ಒಂದು ಬೌಲ್ ನೀವು ಸಾಲಡ್ ತಿನ್ನೋದ್ರಿಂದ ಊಟ ಮಾಡಿದಷ್ಟೇ ಹೊಟ್ಟೆ ಫುಲ್ಲಾಗಿರುತ್ತೆ, ನಮಗೆ ಎನರ್ಜಿ ಸಿಗುತ್ತೆ. ಮತ್ತು ಏನೇ ಒಂದು ನಾವು ಎಕ್ಸಸೈಸ್ ಮಾಡಿದ್ರು, ವಾಕಿಂಗ್ ಮಾಡಿದ್ರು, ಇಲ್ಲ ಜಿಮ್ಗೆ ಹೋದರು, ಯೋಗ ಮಾಡಿದ್ರು ಕೂಡ ನಮಗೇನು ಅಷ್ಟೊಂದು ಟಯರ್ಡ್ ಅನಿಸೋದಿಲ್ಲ, ತುಂಬ ಹೊತ್ತು ಎನರ್ಜೆಟಿಕ್ ಆಗಿರ್ತೀವಿ ಅಂತ ಹೇಳ್ತೀನಿ. ನಾನು ಇವಾಗ ಇವಾಗ ಪ್ರೋಟೀನ್ ಒಂದು ಸಾಲಡ್ಡು ಮತ್ತು ಪ್ರೋಟೀನ್ ಒಂದು ನಮ್ಮ ಆರೋಗ್ಯಕ್ಕೆ ಬೇಕಾಗಿರೋ ರೆಸಿಪಿಗಳನ್ನ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ಅದನ್ನೇ ಇವಾಗ ಮನೆಯಲ್ಲಿ ನಾನು ಡೈಲಿ ಡಯಟಲ್ಲಿ ಆದಷ್ಟು ಪ್ರೋಟೀನ್ನ ಬಳಸಬೇಕು ಅಂತ, ಅದ್ರ ಜೊತೆಗೆ ರಾಗಿ ಮಾಲ್ಟ್ ಕೂಡ ಇರುತ್ತೆ ಅಂತಲೂ ಹೇಳಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬೇಕು ಅಂದರೆ ನೀವು ಒಂದು ಐದು ಬಾದಾಮಿ ನೆನೆಸಿರೋದನ್ನು ಸಿಪ್ಪೆ ತೆಗೆದು ಕೂಡ ನೀವು ತಿನ್ನೋದು. ಅದ್ರ ಜೊತೆಗೆ ಎರಡು ವಾಲ್ನಟ್ಟು, ಎರಡು ಖರ್ಜೂರ ಇದನ್ನು ತಿನ್ಬೋದು. ಇಲ್ಲಾಂದರೆ ಎಲ್ಲ ಮಲ್ಟಿಗ್ರೇನ್ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಲಡ್ಡು ಮಾಡ್ಬೋದು. ಇಲ್ಲಾಂದರೆ ರಾಗಿ ಮಾಲ್ಟ್ ಪೌಡ್ರ್ ಕೂಡ ಮಾಡಿ ಒಂದು ಗ್ಲಾಸ್ ಮಾಲ್ಟ್ ಕುಡಿದ್ರು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ.
ಇವಾಗ ಇದಕ್ಕೆ ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ನಾನೇನು ಇಲ್ಲಿ ಚಿಲ್ಲಿ ಪೌಡ್ರು, ಹಸಿಮೆಣ್ಸಿನ್ಕಾಯಿ ಮತ್ತು ಡಯಟ್ ಮಾಡೋರು ಹಸಿಮೆಣ್ಸಿನ್ಕಾಯಿ ಆದಷ್ಟು ಅವಾಯ್ಡ್ ಮಾಡೋದೇ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದು ಅಂದರೆ ಅಸಿಡಿಟಿ ಆಗುತ್ತಲ್ವ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಹಸಿಮೆಣ್ಸಿನ್ಕಾಯಿ. ಈ ಥರ ರೆಡ್ ಚಿಲ್ಲಿ ಫ್ಲೇಕ್ಸು ಇಲ್ಲ ಸ್ವಲ್ಪ ಖಾರದ ಪುಡಿ, ಇದು ಮಿಕ್ಸ್ಡ್ ಹರ್ಬ್ಸ್ ಅಂತ ಈ ಪಿಜ್ಜಾಗೆಲ್ಲ ಬಳಸ್ತಾರಲ್ವ ಮಿಕ್ಸ್ಡ್ ಹರ್ಬ್ಸು, ಅದನ್ನೇ ನಾನು ಸ್ವಲ್ಪ ಟೇಸ್ಟ್ ಇರಲಿ, ಪಿಜ್ಜಾ ಥರ ಟೇಸ್ಟ್ ಇರುತ್ತೆ. ಇದನ್ನು ಈ ಮಾಡಿ ಆದಮೇಲೆ ನೀವು ಬೇಕು ಅಂದರೆ ಚಪಾತಿನಲ್ಲಿ ರೋಲ್ ಮಾಡ್ಕೊಂಡು ಕೂಡ ನೀವು ತಿನ್ಬೋದು, ಪಿಜ್ಜಾ ಥರನೇ ಟೇಸ್ಟ್ ಬರುತ್ತೆ ಇದು. ಯಾಕೆಂದರೆ ಮಿಕ್ಸ್ಡ್ ಹರ್ಬ್ಸ್ ಹಾಕಿರೋದ್ರಿಂದ ಫ್ಲೇ ಫ್ಲೇವರ್ ಬಂದು ಪಿಜ್ಜಾ ಥರನೇ ಇರುತ್ತೆ. ನಿಮಗೆ ಈ ರೆಸಿಪಿಗಳೆಲ್ಲ ಇಷ್ಟ ಆಗ್ತಾಯಿದ್ದರೆ ಖಂಡಿತವಾಗ್ಲೂ ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಸಿಪಿಗಳನ್ನ ವಾಚ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಇಷ್ಟೇ, ತುಂಬ ಏನು ಇದನ್ನು ನಾವು ಬೇಯಿಸಬೇಕಾಗಿಲ್ಲ. ಕಾಬೂಲ್ ಚನ ಏನಿದೆಯಲ್ಲ ಅದನ್ನು ನಾನು ಕುಕ್ಕರಲ್ಲಿ ಎರಡು ವಿಸಿಲ್ ಮಾಡಿದ್ದೀನಿ, ನೆನೆಸಿಬಿಟ್ಟು ಎರಡು ವಿಸಿಲ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಇವಾಗ ಎರಡು ಡ್ರೈ ಚಪಾತಿ, ಅದರ ಜೊತೆಗೆ ಇದು ಕಾಬೂಲು ಮತ್ತು ಸೋಯಾ ಪನ್ನೀರ್, ಸೋಯಾ ಟೋಫುನಲ್ಲಿ ಮಾಡಿರೋ ಒಂದು ಸ್ಯಾಲಡ್ ಅಂತಲೇ ಹೇಳ್ಬೋದು. ಅರ್ಧ ಚಮಚ ತುಪ್ಪ ಹಾಕಿದ್ದೀನಿ ನೋಡಿ, ತುಂಬ ಡ್ರೈ ಆಗಿದೆ ಅಲ್ವಾ ಚಪಾತಿ, ಎಣ್ಣೆ ಬಳಸಿಲ್ಲ ನಾನು ಅದಕ್ಕೇ. ಇದು ನುಗ್ಗೆ ಸೊಪ್ಪನ್ನ ಬಸಿದು ಮಾಡಿರೋ ಸಾರು, ಇದಕ್ಕೆ ಸ್ವಲ್ಪ ಕಾಯಿ ತುರಿ ಎಲ್ಲ ರುಬ್ಬಿ ಹಾಕಿದ್ದೀನಿ. ನುಗ್ಗೆ ಸೊಪ್ಪಿರುತ್ತಲ್ಲ ಅದನ್ನು ಬೇಯಿಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಅದ್ರ ಅದರಲ್ಲಿರೋ ನೀರನ್ನ ತೆಗೆದ್ಬಿಟ್ಟು ಸಾರು ಮಾಡೋದು. ಇದು ಮಜ್ಜಿಗೆ, ನುಗ್ಗೆ ಸೊಪ್ಪಿನ ಬಸ್ಸಾರು ಮತ್ತು ಸೋಯಾ ಟೋಫು ಒಂದು ಸ್ಯಾಲಡ್ಡು, ಹಾಗೆ ಎರಡು ಚಪಾತಿ, ಬೇಕಂದರೆ ಸ್ವಲ್ಪ ಉಪ್ಪಿನಕಾಯಿ, ಇಲ್ಲ ಮಜ್ಜಿಗೆ ಅಂತೂ ಇದ್ದೇ ಇದೆ ಅಲ್ವಾ ಈ ಊಟದ ಜೊತೆಯಲ್ಲಿ. ರೈಸ್ ಬೇಕಂದರೆ ನೀವು ನಿಮಗೆ ರೈಸ್ ತಿನ್ನಲೇಬೇಕು ಅನಿಸಿದ್ರೆ ರೆಡ್ ರೈಸ್ ಬಳಸಿದ್ರೆ ಒಳ್ಳೆಯದು. ನನಗಂತೂ ಇಷ್ಟು ಸಾಕಪ್ಪ. ಮಧ್ಯಾಹ್ನ ಊಟಕ್ಕೆ ಒಂದು ಗಂಟೆ ಅಷ್ಟೊತ್ತಿಗೆ ನಾವು ಇಷ್ಟು ಹೆಲ್ದಿಯಾಗಿರೋ ಊಟ ಮಾಡಿದ್ರೆ ಹೊಟ್ಟೆ ಫುಲ್ ಇರುತ್ತೆ, ಮತ್ತು ಇನ್ನೊಂದೇನೆಂದರೆ ಎನರ್ಜಿ ಇರುತ್ತೆ. ಚಪಾತಿಗೂ ನಾನು ಎಣ್ಣೆ ಬಳಸಿಲ್ಲ, ಡ್ರೈ ಚಪಾತಿ ಇದೆ, ಅರ್ಧ ಸ್ಪೂನು ತುಪ್ಪ ಹಾಕಿದ್ದೀನಿ ಚಪಾತಿಗೆ. ಸೊ ಆದಷ್ಟು ಊಟದಲ್ಲಿ ಕೂಡ ನಾವು ದಿನ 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 ಸ್ವಲ್ಪ ಸ್ವಲ್ಪ ಎಣ್ಣೆನ ಕಡಿಮೆ ಮಾಡ್ಕೊಂಡು ಬರ್ತಾಯಿದ್ರೆ ತುಂಬ ಒಳ್ಳೆಯದು. ಉಪ್ಪು ಅಷ್ಟೇ, ಸಕ್ಕರೆ ಮತ್ತು ಉಪ್ಪು ಇದೇನಿದೆಯಲ್ಲ ಮೈದಾ, ಇದನ್ನು ನಾವು ಆದಷ್ಟು ದಿನ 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 ಕಡಿಮೆ ಮಾಡ್ಕೊಂಡು ಬರೋದು ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿ, ಮಧ್ಯಾಹ್ನದ ಲಂಚ್ ಥಾಲಿ ಇದಿಷ್ಟ ಆಗಿತ್ತು. ಇವಾಗ ನೆಕ್ಸ್ಟು ಇನ್ನೊಂದು ನಿಮ್ಮ ನಿಮ್ಮ ಜೊತೆ ರೆಸಿಪಿನ ಹಾಗೇ ಶೇರ್ ಮಾಡ್ತಾಯಿದ್ದೀನಿ. ಇದು ಮಸೂರ್ ದಾಲ್ ಮಾಡಿರೋದು, ಮಸೂರ್ ದಾಲು ಆಮೇಲೆ ಕಾಬೂಲ್ ಚನಾ ಉಸುಳಿ ಮಾಡಿದ್ದೀನಿ. ಮಸೂರ್ ದಾಲು ತವ್ವೆ ಅಂತಲೂ ಹೇಳ್ಬೋದು. ಮಜ್ಜಿಗೆ ಇದೆ, ಬಿಸಿ ಬಿಸಿ ಆಗಿರೋ Raagi mudde. ಇದು ಇನ್ನೊಂದು ದಿವಸ ನಾನು ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡಿದ್ದೀನಿ. ಮಸೂರ್ ದಾಲ್ ರೆಸಿಪಿನ ನಾನಿಲ್ಲಿ ಶೇರ್ ಮಾಡೋಕ್ಕಾಗಿಲ್ಲ, ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಈ ಮಸೂರ್ ದಾಲ್ ಜೊತೆಗೆ ತುಂಬ ಒಳ್ಳೆ ರುಚಿಯಾಗಿರೋ ಮುದ್ದೆ ನೋಡಿ, ಹಲ್ವಾ ಥರ ಇದೆ, ಎಷ್ಟು ಚೆನ್ನಾಗಿದೆ ಮುದ್ದೆ ಅಂದರೆ ಬಿಸಿ ಬಿಸಿಯಾಗಿರೋ ಮುದ್ದೆ ಈ ಥರ ತಿಂತಾಯಿದ್ರೆ ಇನ್ನು ರೈಸ್ ಅಂತೂ ಬೇಕಾಗಲ್ಲ, ಎಷ್ಟು ಒಂದು ಮುದ್ದೆ ತಿಂದುಬಿಟ್ರೆ. ನಾನಂತೂ ರೈಸ್ ತಿಂದಿಲ್ಲ ಅಂತಲೇ ಹೇಳ್ತೀನಿ. ಮುದ್ದೆ, ಆಮೇಲೆ ಕಾಬೂಲ್ ಚನಾ ಉಸ್ಲಿ, ಆಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ನಾನು ಮಧ್ಯಾಹ್ನ ಊಟಕ್ಕೆ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ಈ ಮಸೂರ್ ದಾಲಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಪ್ರೋಟೀನ್ ಇರುತ್ತೆ, ಕಾಬೂಲ್ ಚನಾನಲ್ಲೂ ಪ್ರೋಟೀನ್ ಇರುತ್ತೆ. ಎಲ್ಲ ಬೇಳೆ ಮತ್ತು ಕಾಬೂಲ್ ಚನಾ ಪನ್ನೀರ್ಗಿಂತನೂ ಜಾಸ್ತಿ ಪ್ರೋಟೀನ್ ಇರೋದು ಮಸೂರ್ ದಾಲಲ್ಲಿ ಅಂತ ನಾನು ರೀಸೆಂಟಾಗಿ ನನಗೆ ಗೊತ್ತಾಯಿತು. ನಾನು ಗೂಗಲ್ ಮಾಡಿ ನೋಡಿದಾಗ ನನಗೆ ಮಸೂರ್ ದಾಲಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರನೇ ನಾನು ಇವತ್ತು ಮುದ್ದೆ ಜೊತೆಗೆ ಕಾಂಬಿನೇಷನ್ ಆಗಿ ಮಸೂರ್ ದಾಲ್ ಇರಲಿ, ನುಗ್ಗೆ ಸೊಪ್ಪು ಬಸ್ಸಾರು ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮತ್ತು ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು.